ವಿದ್ಯಾರ್ಥಿಗಳೇ, ಇಂದು ಪ್ರಥಮ PUC Kannada ವಿಷಯದ ಒಂದನೆಯ ಪದ್ಯವಾದಂಥ ದುರ್ಯೋಧನ ವಿಲಾಪ ಎನ್ನುವ ಕಾವ್ಯವನ್ನು ಅಧ್ಯಯನಿಸೋಣ. ಈಗಾಗಲೇ ನಾವು ಈ ವರ್ಷದ ಪುಸ್ತಕದ ಪಠ್ಯ ವಿಷಯಗಳಾಗಿ ಸುಮಾರು 4 ಕವನಗಳನ್ನು ಹಾಗೂ 2 ಗದ್ಯಗಳನ್ನು ನಾವು ಅಧ್ಯಯನಿಸಿದ್ದೇವೆ. ಇದು ಒಂದನೆಯ ಕಾವ್ಯ, ಒಂದನೆಯ ಪದ್ಯ ದುರ್ಯೋಧನ ವಿಲಾಪ ಅಂತ ಹೇಳ್ತಾರೆ. ಇದನ್ನು ಬರೆದಂಥವರು ಮಹಾಕವಿ ರನ್ನ. ರನ್ನನ ಬಗ್ಗೆ ನೀವು ಈಗೆಲ್ಲ ಚೆನ್ನಾಗಿ ಅರ್ಥೈಸ್ಕೊಂಡಿದ್ದೀರಿ. ರನ್ನ ಅಂತಂದ ಕೂಡಲೇ ನಿಮ್ಗೆ ಗೊತ್ತಾಯಿತು, ಈತ 10ನೇ ಶತಮಾನದ ಒಬ್ಬ ಶ್ರೇಷ್ಠ ಕವಿ ಅಂತ ಹೇಳ್ತಾರೆ. ಹೌದಾ? ಹಾಗಾದ್ರೆ ಈ 10ನೇ ಶತಮಾನದ ಒಬ್ಬ ಶ್ರೇಷ್ಠ ಕವಿ ಇಲ್ಲಿ ಯಾರ ಬಗ್ಗೆ ನಮ್ಗೆ ಹೇಳ್ತಾ ಹೋಗ್ತಿದ್ದಾನೆ ಅನ್ನುವಂಥದ್ದನ್ನು ಮೊದಲು ನಾವು ತಿಳಿಬೇಕು. ದುರ್ಯೋಧನ ವಿಲಾಪ. ದುರ್ಯೋಧನ ಅಂತ ಹೆಸರು ಕೇಳಿದ ತಕ್ಷಣ ನಿಮಗೆ ಏನೋ ಒಂದು ನೆನಪಾಗ್ತದೆ, ನಿಮ್ಮಲ್ಲಿ ಏನೋ ಒಂದು ಕುತೂಹಲ, ಏನೋ ಒಂದು ವಿಚಾರಗಳು ಮೂಡ್ತಾವೆ. ಏನಪ್ಪ ಇದು, ಬಹುಶಃ ಈ ಹೆಸರು ಎಲ್ಲೋ ನಾವು ಕೇಳಿದ್ದೇವೆ ಅನ್ನುವಂಥ ವಿಚಾರ ನಿಮಗೆ ಮೂಡ್ತದೆ. ಹೌದು, ನೀವೆಲ್ಲ ಕೇಳಿದ್ದೀರಿ. ನೀವು ಈಗಾಗಲೇ ತಿಳ್ಕೊಂಡಂಥ ಒಂದು ಜ್ಞಾನದ ಆಧಾರದ ಮೇಲೆ ದುರ್ಯೋಧನ ಯಾರು? ಮಹಾಭಾರತದ ಒಬ್ಬ ಖಳನಾಯಕ. ಹೌದಾ? ಈ ಮಹಾಭಾರತ ನೋಡ್ರಿ, ನಮ್ಮ ದೇಶದ ಮಹಾಕಾವ್ಯ ಅನ್ನುವಂಥದ್ದು ನಮಗೆಲ್ಲ ಗೊತ್ತು. ನಮ್ಮ ದೇಶದ 2 ಮಹಾಕಾವ್ಯಗಳು, ಒಂದು ರಾಮಾಯಣ, ಇನ್ನೊಂದು ಮಹಾಭಾರತ. ಮಹಾಭಾರತ ನಮಗೆಲ್ಲರಿಗೂ ಚಿರಪರಿಚಯವಾದಂಥ ಒಂದು ಕಾವ್ಯ ಇದು. ಹೌದಾ? ಕೌರವ ಪಾಂಡವರು ಇರ್ತಾರೆ. ಈಗ ನೋಡ್ರಿ, ನಾವು ವಿಜಯದಶಮಿ ನಾಡ ಹಬ್ಬ ಆಚರಿಸ್ತೀವಿ. ಈಗ ತಾನೇ ಯಾವುದು ದೀಪಾವಳಿ, ಅದಕ್ಕೆ ಹಟ್ಟಿ ಹಬ್ಬ ಅಂತ ಕರಿತೇವೆ. ಪಾಂಡವ್ರು ಇಡೋದು, ಕೌರವ್ರು ಇಡೋದು ಅಂತ ಕರಿತೇವೆ. ಹೌದಾ? ಗೊತ್ತಾಯ್ತು ಹೌದಿಲ್ರಿ? ಈಗ ನಾವು ಇದನ್ನ ತಂದು ಇದನ್ನು ಬೆರಣಿ ಅಂತೇವೆ, ಸಗಣಿ ಅಂತ ಅಂತೇವೆ ಗ್ರಾಮ್ಯ ಭಾಷೆ ಒಳಗೆ. ಹೌದಲ್ರಿ? ಗೋಮಯ ಅಂತ ಕರಿತೇವೆ ಇದಕ್ಕೆ. ಗೋಮಯ, ಸಗಣಿಗೆ ಇನ್ನೊಂದು ಹೆಸರು ಏನಪ್ಪ ಅಂತಂದರೆ ಗೋಮಯ ಅಂತ ಕರಿತೇವೆ. ಹೌದು. ಇದನ್ನು ತಂದ ಆ ಪಾಂಡವರು ಕೌರವರು ಅನ್ನುವಂಥ ಒಂದು ಪ್ರತೀತಿ ಏನೋ ಒಂದು ನೋಡ್ರಿ. ಕೌರವರು ಈಗ ನಾವು ಪಾಂಡವ್ರನ್ನ ಹಾಕ್ತೇವೆ ಹಟ್ಟಿ ಹಬ್ಬದಾಗ ಅಂತ ಹೇಳ್ತೇವೆ, 101 ಹಾಕ್ತೇವೆ. ಆಮೇಲೆ ಹೊರಗೆ 5 ಮಂದಿನ ಇಡ್ತೇವೆ, ಅದನ್ನು ಹಿತ್ಲಾಗ ಇಡ್ತೇವೆ. ಹಿತ್ಲಾಗ ಇಡುವಂಥ ಸುದ್ದಿ ಏನು ಅದು ಪಾಂಡವ್ರು ಅಂತ ಕರಿತೀವಿ. ಮನೆಯೊಳಗೆ ಕೌರವ್ರನ್ನ ಇಟ್ಕೋತೀವಿ, ಆಮೇಲೆ ಇವ್ರನ್ನೂ ಎಲ್ಲ ಹೊರಗೆ ಹಾಕ್ತೇವೆ. ಹೌದಾ? ವಿಸರ್ಜನೆ ಮಾಡ್ತೇವೆ. ಇವೆಲ್ಲ ಏನಪ್ಪ ಅಂತಂದ್ರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಇವನನ್ನು ಕುರಿತಾದಂಥ ಒಂದು ಶ್ರೇಷ್ಠ ಕಾವ್ಯ, ಮನುಕುಲಕ್ಕೆ ಒಂದು ದಾರಿದೀಪವನ್ನು, ಸತ್ಯ, ಧರ್ಮ, ನ್ಯಾಯ, ನೀತಿಯನ್ನು ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ಸುಖಮಯ ರೂಪವಾಗಿ ನಿರ್ಮಿಸಿಕೊಳ್ಳಬೇಕಾದ್ರೆ ಆತ ಏನು ಮಾಡಬೇಕು ಅನ್ನುವಂಥ ವಿಚಾರದ ಹಿನ್ನೆಲೆಯೊಳಗೆ ಇವತ್ತು ನಾವು ಮಹಾಭಾರತ, ರಾಮಾಯಣ ಅನ್ನುವಂಥ ಒಂದು ಇಂಥ ಮಹಾಕಾವ್ಯಗಳನ್ನು ನಾವು ಅಧ್ಯಯನ ಮಾಡ್ತೇವೆ. ಇರಲಿ, ಇಲ್ಲಿ ಈ ಸಲ ಈಗ ಈ ವಿದ್ಯಾರ್ಥಿ ಸಮುದಾಯಕ್ಕೆ ಒಂದು ಪ್ರಶ್ನೆ ಐತಿ, ಒಂದು ಸಂಶಯ ಐತಿ. ಏನಪ್ಪ ಅಂತಂದ್ರೆ ಒಂದು ಭಾಳ ಕಠಿಣ ಅನ್ನುವಂಥ ಒಂದು ತಲೆಯಾಗೆಲ್ಲ ಹುಳ ಹಾಕಿಬಿಟ್ಟೈತಿ. ಏನು ಕಠಿಣ ಅಂತಂದ್ರೆ ಹಳಗನ್ನಡ ಕಠಿಣ ಅನ್ನುವಂಥ. ಇದಕ್ಕೆ ನಾವು ವಿಚಾರ ಮಾಡಬೇಕು. ನಿಜವಾಗಿ ನೋಡಿದ್ರೆ ಹಳಗನ್ನಡ ಅಂದ್ರೆ ಮ್ಯಾಥಮೆಟಿಕ್ಸ್ ಇದ್ದಂಗೆ, ಇದು ಗಣಿತ ಇದ್ದಂಗೆ. ಈಗ ನೋಡ್ರಿ, ಗಣಿತ ನೀವು ಅಲ್ಲಿ ಲೆಕ್ಕ ಬಿಡಿಸ್ತೀರಿ, ಒಂದು ನೀವು ಎಷ್ಟು ಸ್ಟೆಪ್ ಬಿಡಿಸ್ತೀರಿ ಅಷ್ಟು ಮಾರ್ಕ್ಸ್ ನಿಮ್ಗೆ ಇದ್ದಂಗನ ನೆನಪಿಟ್ಕೋರಿ ವಿದ್ಯಾರ್ಥಿಗಳೇ. ಹಳಗನ್ನಡ ಅಂತಂದ್ರೆ ಇದು ಕ್ರಮಬದ್ಧವಾದಂಥ ಒಂದು ಅಧ್ಯಯನ ಇದು. ನೋಡ್ರಿ, ಈಗ ದುರ್ಯೋಧನ ಅವ ಕ್ರಿಸ್ತಪೂರ್ವ 3500, ಕ್ರಿಸ್ತಪೂರ್ವ 3015 ಆಗಸ್ಟ್ 2ರಂದು ಹುಟ್ಟಿದಾನೆ. ಕ್ರಿಸ್ತಪೂರ್ವ 3015ರಂದು ಹುಟ್ಟಿದಾನೆ. ಇವತ್ತು 2020ರಲ್ಲಿ ಓದಾತೋ ನಾವು. ಈ ದುರ್ಯೋಧನ ಏನಾರ ಬದಲಾದೇನ್ರಿ? ಅಂದ ದುರ್ಯೋಧನ ಕೆಟ್ಟಿದ್ದ, ಹೌದಾ? ಅಂದ ದುರ್ಯೋಧನ ಯಾರು ಕೆಟ್ಟವ, ದುಷ್ಟ ಗುಣಗಳನ್ನ ಹೊಂದಿದ್ದ ಅಂತ ಹೇಳ್ತೇವೆ. ಇವತ್ತು ಅವನನ್ನು ಕೆಟ್ಟವನ ಅಂತ ನಾವು ನೋಡ್ತೇವೆ. ಇದು ಸತ್ಯ ಹೆಂಗೈತಿ, ಇದ್ದದ್ದು ಇದ್ದಂಗನ ಹೇಳ್ತೈತಿ, ಹೌದಲ್ರಿ? ಇಂಥ ಪಾತ್ರಗಳನ್ನು ನಾವು ತಿಳಿಬೇಕಾಗ್ತದೆ. ಅದಕ್ಕೆ ಇಲ್ಲಿ ಹಳಗನ್ನಡ ಕಠಿಣ ಅಲ್ಲ, ಅದನ್ನು ನಾವು ಓದುವ ತಿಳಿದುಕೊಳ್ಳುವ ಕಲೆಯನ್ನು ನಾವು ಕಲ್ಕೊಂಡ್ಬಿಟ್ರೆ ಅದರಷ್ಟು ಸಹಜವಾದಂಥ ಒಂದು ಭಾಷೆ ಯಾವುದೂ ಇಲ್ಲ. ನೋಡ್ರಿ, ಇಲ್ಲಿ ಹಳಗನ್ನಡದ ಒಂದೇ ಸಾಲ ಎಷ್ಟೋ ವಿಷಯಗಳಿಗೆ, ಎಷ್ಟೋ ವಿದ್ವಾಂಸರ ತಲೆಯನ್ನು, ಎಷ್ಟೋ ವಿದ್ವಾಂಸರ ಚರ್ಚಿತ ವಿಷಯ ಆಗ್ತದೆ. ಅಷ್ಟು ಶಕ್ತಿಯನ್ನು ಹೊಂದಿರ್ತದೆ ಅಷ್ಟು ಆ ವಿಷಯದೊಳಗೆ. ಅದಕ್ಕೆ ನಾವು ಯಾಕೆ ಅದು ಕಠಿಣ ಅನ್ನಕತ್ತಿದ್ದೇವೆ ಅಂತಂದ್ರೆ ಒಂದು ಉದಾಹರಣೆ ನಿಮ್ಗೆ ಹೇಳ್ತೇನೆ ಕೇಳ್ರಿ. ಈಗ ಇವತ್ತು ನಾವೆಲ್ಲ ಸಂಸ್ಕೃತ ಓದ್ತೇವೇನು, ಫ್ರೆಂಚ್ ಭಾಷೆ ಓದ್ತೇವೇನು, ಜರ್ಮನ್ ಭಾಷೆ ಓದ್ತೇವೇನು? ಇಲ್ಲ. ಹುಟ್ಟಿದ ಕೂಡಲೇ ಈಗ ನೋಡ್ರಿ, ನಾವೆಲ್ಲ ಅಂತೇವೆ, ನೀವು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು. ನಾವು ಗಂಡು ಮಕ್ಳು ಹೊಲ್ದಾಗ ಕೆಲಸ ಮಾಡಕ್ಕೆ ಬರ್ತೈತೇನು? ಹೌದು. ಅಥವಾ ಡಾಕ್ಟ್ರಿಗೆ ನಾವು ಇಂಜೆಕ್ಷನ್ ಚುನ್ಸಕ್ಕೆ ಬರ್ತೈತೇನು? ಅಥವಾ ಮನ್ಯಾಗ ನಾವು ಹೆಣ್ಮಕ್ಳು, ನೀವು ಹೆಣ್ಣು ಹುಡುಗಿಯರಾಗಿದ್ರೆ ನೀವು ಅಡುಗೆ ಮಾಡಕ್ಕೆ ಬರ್ತದೆ? ಬರುವುದಿಲ್ಲ. ಕ್ರಮೇಣ ನಿಮಗೆ ಬರ್ತದೆ, ಹೌದಿಲ್ಲ? ಅದು ಯಾಕಂದ್ರೆ ಆ ಕಲೆಗಳನ್ನು ನೀವು ಕಲಿತ್ರಿ. ಅಡುಗೆ ಮಾಡೋದು ಹೆಂಗೆ, ರೊಟ್ಟಿ ಮಾಡೋದು ಹೆಂಗೆ, ಗಳೆ ಹೊಡೋದು ಹೆಂಗೆ, ಡಾಕ್ಟ್ರಿಗೆ ಸೂಜಿ ಚುನ್ಸೋದು ಹೆಂಗೆ ಅನ್ನೋ ಕಲಿತ್ರಿ. ಕಲಿತ ಮ್ಯಾಲೆ ನಿಮಗೇನು ಬಿಡು ಅಂತಂದ್ರಿ. ಈಗ 1ನೇ 5ನೇ ಹುಡುಗರಿಗೆ ನೀವು ಹೇಳ್ತಿರ್ತೀರಿ, ಇದೇನು ಬಿಡು ಸಹಜ ಸಹಜ, ನಾವು ಇಂಥವು ಎಷ್ಟು ಬರೋದು ಅಂತ ಹೇಳ್ತಾರೆ. ಆದ್ರೆ 5ನೇ ಹುಡುಗ ಅದು ಹೊಸದನ, ಅದು ಕಠಿಣನ, ಅದು ಕಠಿಣನ. ನೀವು 5ನೇ ತರಗತಿಯನ್ನು ದಾಟಿ ಬಂದಿದ್ದೀರಿ ಈಗ. ಹೀಗಾಗಿ 5ನೇ ತರಗತಿಯ ಅನುಭವ ಐದನೇ ತರಗತಿಯ ಜ್ಞಾನ ನಿಮ್ಮಲ್ಲಿ ಸಾಕಷ್ಟೈತಿ. ಆದ್ರೆ ಈಗ ತಾನೇ ಐದನೇ ತರಗತಿಯ ವಿಷಯಗಳನ್ನು ಓದುವ ಹುಡುಗನಿಗೆ ಅದು ಕಠಿಣ, ಹೌದಾ? ಅದು ಹೊಸ ವಿಷಯವೇ ಹೌದು. ಅದಕ್ಕೆ ಇವತ್ತೇನಾಗೈತಿಪ್ಪ ಅಂತಂದ್ರೆ ನಾವು ಆಡು ಭಾಷೆ, ದೈನಂದಿನ ಭಾಷೆ, ವ್ಯಾವಹಾರಿಕ ಭಾಷೆ, ನಾವು ಬರೆಯುವ ಭಾಷೆ ಹಳಗನ್ನಡ ಇಲ್ಲ. ಇದು ಸರಳ ಸುಲಭ ಕನ್ನಡದಲ್ಲಿ ನಾವೆಲ್ಲ ಇದ್ದೀವಿ. ಹೀಗಾಗಿ ಈ ಯಾವಾಗಲೂ ಒಮ್ಮೆ ನಾವು ಇದನ್ನು ಓದ್ತೇವೆ, ಹೌದಾ? ಹೀಗಾಗಿ ಜನಮಾನಸದಿಂದ ದೂರ ಇದ್ದದ್ದರಿಂದ ಇದು ನಮ್ಮ ಸಂಪರ್ಕಕ್ಕೆ ಬರ್ತಾ ಇಲ್ಲ. ಈ ಸಂಪರ್ಕಕ್ಕೆ ಬರದೇ ಇರೋದ ಕಾರಣದಿಂದ ನಮಗೇನು ಅನಿಸ್ತೈತಿ, ಯಾವಾಗಲಾದರೂ ಒಮ್ಮೆ ನೋಡ್ರಿ, ಹೌದಿಲ್ರಿ, ಹಬ್ಬದ ಊಟ ಇದು ಅಷ್ಟೆ, ಹಿಂಗೆ ತಿಳ್ಕೊಂಡು ಬಿಟ್ಟು ಬಿಡ್ತೇವೆ. ಆದ್ರೆ ಭಾಳ ಒಳ್ಳೇದಿದು, ಭಾಳ ಭಾಳ ಸುಲಭ ಇದು. ಮತ್ತು ಇದು ಯಾಕಪ್ಪ ಅಂತಂದ್ರೆ ನೋಡಿರಿ, ನಮ್ಮ ಸಾಹಿತ್ಯ ಬೆಳೆದು ಬಂದ ರೀತಿ ಇದೆ. ಮೊದಲು ಸಂಸ್ಕೃತ ಇತ್ತು, ಅವಾಗ ಹಳಗನ್ನಡ ಬಂತು, ಪೂರ್ವದ ಹಳಗನ್ನಡ ಬಂತು, ಹಳಗನ್ನಡ ಬಂತು, ಅದು ತಿಳಿದಿಲ್ಲ, ನಡುಗನ್ನಡ ಬಂತು, ಹೊಸಗನ್ನಡ ಬಂತು, ಹೌದಾ? ಹೀಗೆಲ್ಲ ಕನ್ನಡ ಬದಲಾವಣೆ ಆಕೋಂತ ಬಂತು. ಈಗ ಮೊದಲು ನಮ್ಮ ಮುತ್ತಜ್ಜಪ್ಪ, ಹೌದು, ಅಜ್ಜಪ್ಪ, ಅಪ್ಪ, ನಾವು, ಹೌದಿಲ್ಲ? ಈಗ ನೋಡಿರಿ, ನಮ್ಮ ಒಬ್ಬ ವ್ಯಕ್ತಿ ಇತಿಹಾಸ, ಈ ಒಂದು ಮನೆಗೆ ಹುಡುಗಿ ನೋಡಕ್ಕೆ ಹೋಕ್ಕವ ಅಂತ ತಿಳ್ಕೊಳ್ರಿ. ಅವಾಗ ಏನು ಮಾಡ್ತೇವೆ? ಹುಡುಗಿ ತಾಯಿ, ಹುಡುಗಿ ತಾಯಿ ತವ್ರ ಮನೆ ಅಥವಾ ಹುಡುಗನ ತಂದೆ, ಅವರಪ್ಪ, ಎಲ್ಲ ವಿಚಾರ ಮಾಡ್ತಾ ಹೋದಿಲ್ಲ. ಇದು ಯಾಕಂದ್ರೆ ವ್ಯಕ್ತಿಯ ಹಿನ್ನೆಲೆ ಇದು, ಒಂದು ಭಾಷೆಯ ಹಿನ್ನೆಲೆ ಇದು, ಒಂದು ಭಾಷೆಯ ಉಗಮ ಇದು, ಭಾಷೆಯ ಇತಿಹಾಸ ಇದು. ಅದಕ್ಕೆ ಈ ಇತಿಹಾಸವನ್ನು ತಿಳಿದಾಗನ ಈ ಭಾಷೆಯ ಶ್ರೇಷ್ಠತೆ, ಹೌದಾ, ಈ ಭಾಷೆಯ ಪ್ರಾಚೀನತೆ ನಮಗೆ ಗೊತ್ತಾಗ್ತತಿ. ಅದಕ್ಕೆ ಈ ಹಳಗನ್ನಡ ಕಠಿಣ ಅನ್ನುವಂಥದ್ದನ್ನು ತಲೆಯಾಗ ತೆಗೀರಿ, ಹೌದಿಲ್ಲ? ಇಲ್ಲಿ ಪ್ರಸ್ತುತ ಈಗ ನೋಡ್ರಿ, ಮಹಾಭಾರತ ಯಾರಿಗೆ ಗೊತ್ತಿಲ್ಲ ರೀ? ಪಾಂಡವ್ರು ಕೌರವ್ರು ಯಾರಿಗೆ ಗೊತ್ತಿಲ್ಲ? ಮತ್ತು ಅವನನ್ನು ಈ ರನ್ನ ತನ್ನದೇ ಆದ ಭಾಷೆಯೊಳಗೆ ಹೇಳಿದಾನ ಅಷ್ಟೇ. ಕುವೆಂಪು ತನ್ನ ತನ್ನ ಭಾಷೆಯೊಳಗೆ ತಾ ಹೇಳ್ತಾನೆ, ಬೇಂದ್ರೆ ತನ್ನ ಭಾಷೆಯೊಳಗೆ ತಾ ಹೇಳ್ತಾನೆ, ನಾ ನನ್ನ ಭಾಷೆಯೊಳಗೆ ಹೇಳ್ತಾನೆ, ನೀವು ನಿಮ್ಮ ಭಾಷೆಯೊಳಗೆ ತಿಳ್ಕೊತೀರಿ. ಇದನ್ನು ನೀವು ಹೇಳ್ಬೇಕಾದ್ರೆ ನಿಮ್ಮ ಭಾಷೆಯೊಳಗೆ ನೀವು ಹೇಳ್ತೀರಿ, ಬರೀತೀರಿ, ಇಷ್ಟ. ಇದಕ್ಕೇನಂತೇವಿ ಅಂತಂದ್ರೆ ಒಬ್ಬೊಬ್ಬರು ಒಂದೊಂದು ಭಾಷೆಯೊಳಗೆ ಹೇಳ್ತಾರಂತ. ಇದಕ್ಕೇನು ಕರಿತೀವಿ ನಾವು ಸಾಹಿತ್ಯಿಕವಾಗಿ ಅಂತಂತಂದರೆ ಸೃಜನಶೀಲತೆ, ಕ್ರಿಯೇಟಿವಿಟಿ ಅಂತ ಹೇಳಿ ಕರಿತೇವೆ. ಇದಕ್ಕೇನು ಕರಿತೇವೆ? ಸೃಜನಶೀಲತೆ ಅಂತ ಹೇಳ್ಕಾರ ಕರಿತೇವೆ. ಹಿಂಗೆ ಇಲ್ಲಿ ಈ ರನ್ನ ಏನು ಮಾಡಿದಾನಪ್ಪ ಅಂತಂದ್ರೆ ತನ್ನದೇ ಆದ ವಿಚಾರದೊಳಗೆ ಇಲ್ಲಿ ದುರ್ಯೋಧನನ ವಿಲಾಪವನ್ನು ಬಣ್ಣನೆ ಮಾಡ್ಕೊಂಡು ಹೋಗಿದ್ದಾನೆ, ಹೌದಾ? ಅದಕ್ಕೆ ಹಳಗನ್ನಡ ಕಠಿಣ ಅಲ್ಲ ಅನ್ನುವಂಥ ತಳಿ ಒಂದು ತಲೆಯಾಗಿನ ತೆಗೀರಿ, ಹೌದಲ್ರಿ? ಇದೇನಪ್ಪ ಅಂತಂದ್ರೆ ಇದು ಗಣಿತ ಇದ್ದಂಗೆ, ಇದು ಮ್ಯಾಥಮೆಟಿಕ್ಸ್ ಇದ್ದಂಗೆ. ಒಂದು ಸ್ಟೆಪ್ಸ್ ಎಷ್ಟು ನೀವು ಹೇಳ್ತೀರಿ, ಎಷ್ಟು ಶಬ್ದ ಅರ್ಥೈಸ್ಕೊಳ್ತೀರಿ, ಅಷ್ಟು ಮಾರ್ಕ್ಸ ಕಿಶೆದಾಗಿದ್ದಂಗನ. ಅಷ್ಟು ಇಷ್ಟು ಈಸಿ ಆದಂಥ ವಿಚಾರವನ್ನು ಇಲ್ಲಿ ಮಹಾಕವಿ ರನ್ನ ತನ್ನ, ಹೌದಿಲ್ರಿ, ಸಾಹಸ ಭೀಮ ವಿಜಯ ಅಂತ ಕರಿತೇವೆ. ರನ್ನನ ಕೃತಿ ಯಾವುದು? ಸಾಹಸ ಭೀಮ ವಿಜಯ. ಈ ಸಾಹಸ ಭೀಮ ವಿಜಯ ಎನ್ನುವ ಕೃತಿಯೊಳಗೆ ಈತ ಮಹಾಭಾರತದ ಕೊನೆಯ ದಿನ, ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಅಂತ ಹೇಳ್ತೇವೆ. ಎಷ್ಟು ದಿವಸ ನಡೀತದೋ? 18 ದಿವಸ, ಹೌದಾ? ಈ ವಿಚಾರವನ್ನು ಇನ್ನಷ್ಟು ನಾವು ಸಮಗ್ರವಾಗಿ ಇವತ್ತು ನಾವು ಅಧ್ಯಯನಿಸೋಣ. ಈಗಾಗಲೇ ನಿಮಗೆ ಹೇಳಿದಂಗೆ ದುರ್ಯೋಧನ ವಿಲಾಪ, ಹೌದಾ, ಅನ್ನುವಂಥದ್ದನ್ನು ನೋಡ್ರಿ.